ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಹ್ಮ್ ನಮಸ್ಕಾರ ರೀ ಅಕ್ಕಾರ.
ಬರ್ರಿ.
ಏನ್ ಮಾಡಕತ್ತೀರಿ?
ಹಿಟ್ಟಿನ ಪಲ್ಯ ಮಾಡಾಕತ್ತೀರಿ ನೋಡ್ರಿ.
ಹಿಟ್ಟಿನ ಪಲ್ಯ ರೀ?
ಹ್ಞೂನ್ರಿ.
ಭಾಳ ಐತಲ್ರಿ ಅದು, ಎದಕ್ಕೆ ರೀ ಅದು?
ಬಾ ಜಾತ್ರೆ ಮಾಡಾಕತ್ತೀರಿ.
ಯಾವ ಜಾತ್ರೆ ರೀ?
ಗುಡ್ಡಕ್ಕೆ ಹೋಕ್ಕಿರಿ, ಎಲ್ಲ ಹೋಕ್ಕಿರಿ.
ಎಲ್ಲಮ್ಮ ಗುಡ್ಕ. ಹಾ, ಹಿಟ್ಟಿನ ಪಲ್ಯ ಇಷ್ಟು ಮಾಡಿ ಅಂದ್ರೆ ನೀವು ಎಷ್ಟು ಮಂದಿ ಹಾಕಿರಿ?
ಹ್ಞೂನ್ರಿ. ಒಂದ್ ಹತ್ತೈದು ಮಂದಿ ಹೋಕ್ಕಿರಿ ನೋಡ್ರಿ. ನಾವು ಒಂದ್ ಎಂಟು ಜನ ಹೋಕ್ಕಿರಿ ಯಾರಿ.
ಹೌದ್ರಾ?
ಹ್ಞೂನ್ರಿ.
ಮತ್ತೇನೇನು ಬುತ್ತಿ ಕಟ್ಕೊಂಡ್ ಹಾಕಿರಿ?
ಬುತ್ತಿ, ಕರ್ಚಿಕಾಯಿ, ಎಳ್ಳು ಹೋಳಿಗ್ರಿ, ಶೇಂಗಾದ ಹೋಳಿಗ್ರಿ, ಅಂಟ್ರಿ, ಚುಮ್ಮರಿ.
ಹಾಂ ಹ್ಞೂ ಹೌದ್ರಾ?
ಹ್ಞೂನ್ರಿ.
ಅವ್ನು ಅವು ಎಲ್ಲ ಅದಾವ್ರಿ ಮಾಡಿದ್ದು?
ಅಲ್ಲಿ ಒಳಗದ ನೋಡ್ರಿ ಅವ್ರು.
ಬರ್ರಿ, ಎಲ್ಲಿ ಅದಾವ ತೋರ್ಸಿ ಬರ್ರಿ.
ಬರ್ರಿ.
ಮತ್ತು ನಮಗೆ ಟೇಸ್ಟ್ ನೋಡಕ್ಕೆ ಕೊಡ್ತೀರಿಲ್ಲ, ಮತ್ತೆ ಏನು ಬೆಲ್ಲ ಆಗೈತೆ ಸಕ್ಕರೆ ಆಗೈತೆ ನೋಡಕ್ಕೆ?
ಏ ತಗೋರಿ ತಗೋರಿ.
ಹಾಂ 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 ಹೌದಲ್ರಿ, ಇದು ಜೋರು ಐತಿ.
ಹಿಂಗ ಇಲ್ಲದ ನೋಡ್ರಿ, ಇಲ್ಲದ ನೋಡ್ರಿ. ಇದು ಇದು ರೀ ಬಾಂಡ್ರಿ, ಇದು ಕಾರಿ, ಇದು ಅಂಟ್ರಿ, ಇದು ಶೇಂಗಾದ ಹೋಳಿಗ್ರಿ, ಇದು ಕರ್ಚಿಕಾಯಿ ನೋಡ್ರಿ ಸರ್.
ಹ್ಞೂ ರೀ. ಹಾಂ ಹ್ಞೂ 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 ಏ ಜೋರು ಐತ್ರಿ. ಎಷ್ಟು ದಿವ್ಸ ಹೋಕ್ಕಿರಿ ಅಕ್ಕಾರ?
ಒಂಬತ್ತು ದಿನ ಹಾಕಿ ನೋಡ್ರಿ.
ಒಂಬತ್ತು ದಿವ್ಸ ರೀ?
ಹ್ಞೂನ್ರಿ.
ಚಳಿ ಭಾಳ ಐತಲ್ರಿ, ಚಳಿಯಾಗ ನೀವು ಹೆಂಗೆ ಅಲ್ಲಿ ಮೇಂಟೈನ್ ಮಾಡ್ತೀರಿ ಅಂತೀನ?
ಏ ಮಾಡ್ಬೇಕ್ರಿ ಮತ್ತೆ, ಎಲ್ಲ ಹೋಗೇ ಬಿಟ್ಟಿರ್ತೀವಿ, ಹೋದೇ ಬಿಟ್ಟಿರ್ತೀವಿ ಎಲ್ಲ ರೀ.
ಹೌದ್ರಾ?
ಹ್ಞೂನ್ರಿ.
ಹ್ಞೂ ಏ ಜೋರು ಐತಿ.
ಹಾಂ, ಎಂಟು ದಿನ ಹೋಗೇ ಬಿಟ್ಟಿರ್ತೀರಿ.
ರೊಟ್ಟಿ ಅಂದ್ರಲ್ಲ, ಕಟಕ್ ರೊಟ್ಟಿ.
ರೊಟ್ಟಿ ಅದ ನೋಡ್ರಿ ಅಲ್ಲಿ ಮಾಡ್ದಾಗ ರೀ, ಕಟ್ಟಿಗೆ ರೊಟ್ಟಿ ಅದ ನೋಡ್ರಿ ಅಲ್ಲಿ.
ಹಾ ಜೋರು ಅದಾವು ಅಷ್ಟು.
ಮತ್ತೆ ಒಂಬತ್ತು ದಿನ ಆಗ್ಬೇಕಲ್ರಿ ಸರ್ ಬುಚ್ಚದು.
ಇವು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಕುಡಿಯೋದ ಹೊಂಟಿದ್ರ ಭಾಳ ಚಂದ ಮಾಡಿಟ್ರಲ್ರಿ, ಒಂಥರ ಕಡ್ಡಿಪಟ್ಟಣ ಜೋಡಿಸಿಟ್ಟಂಗೆ ಆಗೈತೆ ಅವನ್ನ.
ಹಾ, ಜೋಳದ ರೊಟ್ಟಿ. ಹ್ಞೂನ್ರಿ. ಹ್ಞೂನ್ರಿ.
ಹಾಂ, ಹಂಗಾರೆ ಇವತ್ತು ಸಾಯಂಕಾಲ ಹಾಕಿರಿ.
ಸಾಯಂಕಾಲ ಹಾಕಿರಿ ಒಂಬತ್ತಕ್ಕೆ ರೀ.
ಏನು ನಿಮ್ಮದು ಬಂಡಿ ಐತೋ ಏನು ಗಾಡ್ಯಾಗ ಹೋಗಾರ?
ಬಂಡಿ ಐತ್ರಿ, ಬಂಡಿ ಹೋಗ್ತೀವಿ.
ಹೌದ್ರಾ?
ಹ್ಞೂನ್ರಿ.
ಕೊಳ ಕಟ್ಕೊಂಡು.
ಹ್ಞೂನ್ರಿ.
ಹಾಂ ಜೋರು ಐತೆ ಹಂಗಾರ.
ಜೋರ ಇರ್ರಿ, ಎಲ್ಲ ಜೋರ ಮಾಡ್ಕೊಂತ ಹೋದ್ರಿ.
ಹಂಗಾರ ಅಲ್ಲ, ಹಿಂದಕಿನ ಕಾಲ ಸಂಪ್ರದಾಯ ನೀವು ಇನ್ನೂ ಬಿಟ್ಟಿಲ್ಲ.
ಹಾ, ಏನ ಬಿಟ್ಟಿಲ್ರಿ ಅದನ್ನ, ಹಂಗ ಮಾಡ್ಕೊಂತ ಹೋದ್ರಿ ಹಂಗಾರ ಅದನ್ನ.
ಯಾಕಂದ್ರೆ ಈಗ ಹೊಸ ಟೆಕ್ನಾಲಜಿ ಬಂದು ಈ ಎಲ್ಲ ಆಟೋ ತೊಗೊಂಡ್ ಹೋಕಾರ, ಆಗ ಇವು ಏನು ಟ್ಯಾಕ್ಟರ್ ತೊಗೊಂಡ್ ಹೋಕಾರ, ಮತ್ತು ನೀವು ಬಂಡ್ಯಾಗ ಹೋಗ್ತೀರಪ್ಪ ಅಂದ್ರೆ ಹಿಂದಿನ ಸಂಪ್ರದಾಯ ಏನು ಬಿಟ್ಟಿಲ್ಲ ಅಂದಂಗೆ ಆತ್ ನೀವು.
ಹೌದ್ರಿ. ಆ ಬಂಡ್ಯಾಗ ಹೋಗ್ಕಿರಿ. ಇಲ್ರಿ, ನಾವ್ ಹೋಗಾಕತ್ತಿ ಭಾಳ ಆಯ್ತು, ಒಂಬತ್ತು ವರ್ಷ ಆತ್ರಿ, ಒಂಬತ್ತು ಹತ್ತು ಹನ್ನೆರಡು ವರ್ಷ ಆತ್ರಿ ಹೋಗಾಕತ್ರಿ ನಾವು.
ಹೌದ್ರಾ?
ಹ್ಞೂನ್ರಿ, ಬಿಟ್ಟೇ ಇಲ್ರಿ ನಾವು.
ಅಲ್ಲಿ ಹೋಗಿ ಏನು ಮಾಡ್ತೀರಿ?
ಏನ್ರಿ ಹುಣ್ಣಿ ಅಲ್ರಿ, ಅಲ್ಲಿ ಅದು ಹುಣ್ಣಿ ಮಾ ಎಲ್ಲ ಇದ್ರ ಹುಣ್ಣಿದನ ರೀ ಬ್ಯಾ ಹಾಕುದ್ರೆ ಕಡುಬು ಮಾಡುದ್ರಿ, ಎಲ್ಲ ಒಂದ್ ಪಳ್ಳಿ ತುಂಬಿಸುದು, ಕಾಯಿ ಹೊಡ್ಸುದು, ಮತ್ತ್ ಉದೊಂದು ಮತ್ತೆ ತಳಕ್ ಬಂದ್ಬಿಡುದು ಬುಡ.
ಹ್ಞೂ ರೀ ಹ್ಞೂ ರೀ ಹಾಂ ಹಾಂ ಓ, ಅಮ್ಮಗೆ ಏನು ಶೇರಿ ಗೀರಿ ಏರಿಸ್ತೀರೇನ್ರಿ?
ಏನಿಲ್ರಿ ಅದನ್ನ ಪಡ್ಲಿ ತುಂಬಿಸುದ್ರಿ, ಪಡ್ಲಿ ತುಂಬಿಸುದ್ರಿ ಹುಣ್ಣಿದನ ಹೋಗಿ ಎಲ್ಲ ಅಡ್ಗೆ ಮಾಡುದ್ರಿ, ಮಾಡ್ಕ್ಯಾಟ ಎಲ್ಲ ಮಾಡಿ ಮತ್ತೇನೈತಿ ಮರ್ದಿನ ಮುಂಜಾನೆ ಕಾಯಿ ಹೊಡ್ದು ಮತ್ತೆ ಶಂಕರಕ್ಕೆ ಬಂದ್ಬಿಡುದ್ರಿ.
ಏನಿಲ್ಲ. ಹಾಂ ಹೌದ್ರಾ? ಹ್ಞೂ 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 ಓ, ಹಂಗಾರೆ ಒಂದು ಎರಡು ಮೂರು ದಿವ್ಸ ಇರ್ತೀರಿ ಗುಡದೊಳಗೆ?
ಹಾ, ಮೂರ್ ದಿನ ಇರ್ತೀರಿ ಅಲ್ಲಿ.
ಮೂರು ದಿವ್ಸ ಇರ್ತೀರಿ, ಇಲ್ಲೊಂದು ಮೂರು ನಾಲ್ಕು ದಿವ್ಸ ಇರ್ತೀರಿ banashankari ಒಳಗೆ.
ಹ್ಮ್ ಈಗ ಇಲ್ಲ ಇಲ್ಲಿ ಇಲ್ಲಿ ಎರಡು ಮೂರ್ ದಿನ ಇರ್ತೇವ್ರಿ. ಒಟ್ಟ ಈ ಊರಿಗೆ ಬರಕಾರ ಒಂಬತ್ತು ದಿನಕ್ಕೆ ಬರ್ತೀವಿ ನೋಡ್ರಿ.
ಹೌದ್ರಾ? ಇಲ್ಲಿ ನೀವು ಹೊಳ್ಳಿ ನಮ್ಮ ಊರಿಗೆ ಬರ್ಬೇಕಾದ್ರೆ ಒಂಬತ್ತು ದಿವ್ಸಕ್ಕೆ ಬರ್ತೀರಿ.
ಒಂಬತ್ತು ಹ್ಞೂ ಒಂಬತ್ತು ದಿನಕ್ಕೆ ಬರ್ತೀರಿ. ಹ್ಞೂ, ಚಿಕ್ಕಿ ಕಾಂಡಿ ಚಿಕ್ಕಿ ಕಾಂಡಿ ಒಂಬತ್ತು ದಿನಕ್ಕೆ ಬರ್ತೀವಿ ರೀ.
ಹಾಂ, ಜೋರು ಐತ್ರಿ ಜಾತ್ರೆ. ಹಾಂ ಹಾಂ ನಾವು ಬಂದ್ರೆ ಅಲ್ಲಿ ಮಾತಾಡ್ಸ್ರಿ ನಮ್ಮನ್ನ.
ಹ್ಞೂ. ಏ ಬರ್ತಿ ಬರ್ರಿ ಸರ್, ಯಾರು ಬಂತಾರ್ರಿ?
ಹಾಂ
ಅಲ್ಲಿ ಬಂದ್ರ ಊರಾಗ ಬಂದ್ರ ಬಿಡ್ತಾರ ಸರ್, ಬರ್ರಿ ಅಂತಾರ.
ಏ ಬರ್ತೀವಿ, ಬಂದು ಭೇಟಿ ಹಾಕಿ ತಗೋರಿ.
ಹಾ, ಬರ್ರಿ ಬರ್ರಿ, ಬರ್ಬೇಕ್ರಿ,
ಹಾಂ ರೀ. ಹಾಂ ಏ ಜೋ ಏ ಜೋರು ಐತ್ರಿ, ಅಲ್ಲಿ ಬರ್ತೀವಿ ರೀ. ಅಲ್ಲಿ ಜೋರು ಐತಿ ನಿಮ್ಮ ಜಾತ್ರೆ, ಬರ್ತೀವಿ ರೀ.
ಬರ್ರಿ ಬರ್ರಿ, ಊರನ್ನ ತೋಟ ಬರ್ರಿ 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 ಬರ್ರಿ.
ಅಲ್ಲಿ ಬಂದು ಭೇಟಿ ಹಾಕಿವ್ರಿ ಯಾಕಾರ. ಹಾಂ ರೀ.
ಹ್ಮ್ ಸಂಗಪ್ಪಣ್ಣರ ಒಳಗ ಅಡಿಗೆ ರೆಡಿ ಆಗೈತಿ.
ಹ್ಞೂ ರೀ. ಹ್ಞೂ ರೀ, ಅಡಿಗೆ ರೀ.
ನೀವು ಮುಂಜಾನೆ ಮುಂಜಾನೆ ಮುಂಜಾನೆಯಿಂದ ಬರೀ ಇದನ್ನ ಮಾಡಾಕತ್ತಿರಲ್ಲ, ಇನ್ನೂ ತಯಾರು ಮಾಡೋದು ಮುಗುದಿಲ್ಲನ?
ಹ್ಞೂ ರೀ. ಹ್ಞೂ, ಮುಗಿಬೇಕಲ್ರಿ, ಎತ್ತಿ ಬೇಕಲ್ರಿ, ಹೊಟ್ಟು ಮೇವು. ಈಗ ಜಾತ್ರೆ ಹೊಂಟಿವ್ರಿ.
ಇದೇನ್ರಿ ಇದು?
ಇದು ಹೊಟ್ರಿ ಮೇವು ಎತ್ತಿ ಬೇಕಲ್ರಿ. ಅವು ಬರೇ ನಮಗಾತ್ರಿ, ಇವು ಎತ್ತಿ ಬೇಕಲ್ರಿ ಬಸವಣ್ಣಗ.
ಹಾ, ಮೇವು ಅಲ್ಲಿ ಐತೇನ್ರಿ? ಹ್ಮ್ ಎಷ್ಟು ವರ್ಷ ಆತ್ರಿ ನೀವು ಹೋಗಾಕತ್ತಿ?
ಗುಡ್ಕ್ ಹೋಗಿ ಹತ್ತು ಹತ್ತು ಹದಿನೈದು ವರ್ಷ ಆತ್ರಿ ಈಗ.
ಹತ್ತು ಹದಿನೈದು ವರ್ಷ ಆತಲ್ಲ ರೀ.
ಹ್ಞೂ, ಮೊದಲ ಬಂಡಿಗೆ ಒಯ್ಯಕತ್ರಿ ಹಂಗ.
ಹ್ಞೂ ರೀ.
ಟ್ಯಾಕ್ಟರ್ ಗಾಡಿ ಪಾಡಿ ಈಗ ಬಂದವ್ರಿ ಅವು.
ಹಿರಿಯರ್ ನೀವು ಹಾಕಿರೇನ್ರಿ? ಹೌದ್ರಿ.
ಹ್ಞೂ ರೀ.
ಈ ಬಂಡಿನ ಯಾಕೆ ತಗೊಂಡ್ ಹೋಗ್ತೀರಿ ನೀವು?
ಏನ್ ಗಾಡಿನ ಇಲ್ರಿ ಮೊದಲಿಂದ, ಆಗ ಎತ್ತದ್ರಿ ಮನ್ಯಾಗ ಹೊಡ್ಕೊಂಡ್ ತೊಗೊಂಡ್ ಹೋಗ್ತೀವ್ರಿ.
ಹಾ,
ಮತ್ತೆ ಗಾಡಿ ಪಾಡಿ ಇದ್ದಾರ ಹೋಯ್ತಾರ, ನಾವು ಗಾಡಿ ಒಯ್ಯಿಲ್ರಿ, ಬಂಡಿನ ಹೋಯ್ತ್ರಿ ಯಾವತ್ತು.
ಬಂಡಿನ ಹೋಗ್ತೀರಿ.
ಹ್ಞೂ ರೀ.
ಸುಮಾರು ಈಗ ಹತ್ತು ಹದಿನೈದು ವರ್ಷ ನೀವು ಬಂಡಿ ಸಕ್ಕರೆ ಮಾಡಿ.
ಹ್ಞೂ, ಹತ್ತು ಹದಿನೈದು ವರ್ಷ ಆತ್ರಿ ಈಗ.
ಈ ನಮ್ಮೂರಾಗ ಎಷ್ಟು ಬಂಡಿ ಹಾಕೋ ಅಂತ ಗೊತ್ತೈತ್ರಿ?
ಹ್ಞೂ, ನಮ್ಮ ಊರ ಒಂದು ಒಂದು ಎಪ್ಪತ್ತು ಎಂಬತ್ತು ಬಂಡಿ ಹೋಕ್ಕವ್ರಿ.
ಹಾಕೋಲ್ಲ ರೀ
ಹೊಕ್ಕವ್ರಿ.
ಬಂಡಿ. ನಮ್ಮ ಸುಳಿ ಬಾವಿಯಿಂದ ಎಲ್ಲ ಗುಡ್ಡಕ್ಕ
ಅಷ್ಟು ಬಂಡಿ ಹೋಕ್ಕವ್ರಿ. ಸುಳಿ ellamma ಹೋಕ್ಕರ್ರಿ. ಎಲ್ಲಮ್ಮನ ಊರು ತವ್ರ ಮನಿ ಅಂತಾರೆ ಇದು ಊರು.
ಅರವತ್ತು ಎಪ್ಪತ್ತು ಬಂಡಿ ಹಾಕೋ. ಹಾ
ಅದಕ್ಕೆ ನಾವು ಹೋಗಿಂದ ಅವ್ರು ದೂರಲ್ಲಿ ಹೋಗಿ ಇದು ಮಾಡ್ಕೊಂಡ್ ಬರ್ತೀವ್ರಿ, ದರ್ಶನ ತೊಗೊಂಬರ್ತೀವ್ರಿ.
ಹಾ ಹಾ. ಅಂದ್ರೆ ಇದು ಏನು ಬಣದ ನೀವು ಒಂದ್ ದಿವ್ಸ ಹಾಕ್ಲಿ ಅಮ್ಮ ನೀವು ದರ್ಶನ ಕೊಡ್ತೀರಿ.
ಹ್ಞೂ, ಬಂದ್ ಬಂದ್ ಅಂತ. ಹ್ಞೂ ಹ್ಞೂ ರೀ.
ಹಾ, ಅಂದ್ರ ಹಿಂದಕಲ್ಲಿ ಹಿರಿಯರು ಹೇಳ ಹೇಳೋ ಪ್ರಕಾರ ಈ ಸುಳಿ ಬಾವಿ ಎಲ್ಲಮ್ಮನ ತವ್ರ ಮನಿ ಅಂತೀರಿ ನೀವು?
ಅದಕ್ಕೆ ಒಂದ್ ದಿವಸ ಹೋಗಿ. ಹ್ಞೂ ರೀ. ಹ್ಞೂ, ತವ್ರ ಮನೆ ಅಂತ ಮೊದಲನೇ ಹಿರಿಯರು ಮಾಡ್ಕೊಂತ ಬಂದಾರ್ರಿ.
ಹ್ಞೂ,
ನಾವು ಅದನ್ನ ಹೋಗಿ ನಾವು ಧೂಳಲ್ಲಿ ಹೋಗಿ ellamma ಭೇಟಿಯಾಗಿ ಬರ್ತೀವಿ, ದರ್ಶನ ಮಾಡ್ಕೊಂಡು ಬರ್ತೀವಿ. ಹ್ಞೂ, ನಾವು ಹೋಗಿಂದ ellamma ದರ್ಶನ ತೊಗೊಂಬಂದ್ಬಿಡ್ತೀವಿ.
ಮಾಡ್ಕೊಂಬರ್ತೀರಿ. ಅಲ್ಲೇನು ಗುಡಾರ ಹಾಕ್ತಾರೋ ಹೆಂಗ ಬೈಲಾಗಿರ್ತಾರ ಗುಡದಾಗ ಹಾಕ್ತಾರೆ?
ಇಲ್ಲ, ಗುಡಾರ ಹಾಕ್ತಾರೆ, ಟೆಂಟ್ ಹೊಡಿತೀರಿ. ಹ್ಞೂ, ಒಂದು ಎಂಟು ಒಂದು ನಾಲ್ಕು ದಿನ ಇರ್ತೀರಿ ಅಲ್ಲಿ.
ಹ್ಮ್.
ನಾಲ್ಕು ದಿನ ಇದ್ದು ಮತ್ತೆ
ಅಲ್ಲಿ ಹೋಗಿ ಏನ್ ಮಾಡ್ತೀರಿ? ಹುಣ್ಣಿ ದಿವಸ ಏನ್ ಮಾಡ್ತೀರಿ? ನಿಮ್ ಕಾರ್ಯಕ್ರಮಗಳೇನು?
ಇದನ್ನ ಪೂಜೆ ಎಲ್ಲ ಹಡಗಲಿ ತುಂಬಿಸ್ರಿ.
ಹಾ,
ellamma ಹಡಗಲಿ ತುಂಬಿಸಿ ಪೂಜೆ ಮಾಡಿ ಕರ್ಗಡ್ಬು ಅವನ್ನೆಲ್ಲ ಮಾಡಿ ಅಡುಗೆ ಮಾಡಿ ಪೂಜೆ ಮಾಡ್ಕೊಂಡು ಬರ್ತೀವಿ.
ಮತ್ತೇನಾರ ನೀವು ಮನೆತನಕ್ಕ ಮಕ್ಕಳ ಸಂಬಂಧ ಲಗ್ನ ಆಲ ಸಂಬಂಧ ಅಂತ ಅಮ್ಮಗೆ ಬೇಡ್ಕೊಂಡಿರ್ತೀರ ಏನ್ರ? ದೇವ್ ನಮಸ್ಕಾರ ಹಾಕ್ತೀವಿ ಅಲ್ಲ, ದೇವ್ ನಮಸ್ಕಾರ ಹಾಕ್ತೀವಿ ಅಂತ ಏನ್ರ ಹರಕಿರ್ತಾವನ್ರಿ?
ಏ ಅಮ್ಮ ದರ್ಶನ ತೊಗೊಂಬಂದ್ ಬಿಡಿದ್ರಿ ಅಮ್ಮಂದು. ಹ್ಞೂ, ಮಾಡೋರು ಮಾಡ್ತಿರ್ತಾರೆ.
ಅವನು ಮಾಡ್ತಾರ.
ಹ್ಞೂ, ಅದನ್ನು ಮಾಡ್ತಾರೆ.
ಅದು ಅವ್ರ ಅನ್ಕೊಲ್ರಿ ಅದು.
ಹ್ಞೂ ಹ್ಞೂ, ಇದು ಮಾಡ್ತಾರೆ.
ಹಾ, ಅವ್ರವ್ರ ಅನುಕೂಲ. ಹ್ಮ್ ಹ್ಮ್ ಮಾಡ್ಕೊಂಡ್ ಬರ್ತೀರಿ.
ಹೋಗಿ ಮಾಡ್ಕೊಂಬಂದ್ ಬಿಡ್ತಾರೆ ಅಷ್ಟೇ. ಹ್ಞೂ,
ಬಟ್ ಬನಶಂಕರಿಗೆ ಎಷ್ಟ್ ದಿವ್ಸ ಇರ್ತೀರಿ ಅಲ್ಲಿ?
ಅಲ್ಲೊಂದು ಎರಡು ದಿನ ಇರ್ತೀರಿ.
ಅಲ್ಲೊಂದ್ ಎರಡು ದಿವ್ಸ.
ಒಂಬತ್ತನೇ ದಿನಕ್ಕೆ ಊರಿಗೆ ಬರ್ತೀವಿ.
ಈಗ ಒಟ್ಟು ಈಗ ಇವತ್ತು ಹೋದವ್ರು ಒಂಬತ್ತು ದಿವ್ಸಕ್ಕೆ ಅಲ್ಲೇ ಇರ್ತೀರಿ?
ಒಂಬತ್ತು ದಿವ್ಸ ಬರ್ತೀರಿ, ಅಲ್ಲೇ ಇರ್ತೀರಿ. ಒಟ್ಟು ಜಾತ್ರೆ ಒಂಬತ್ತು ದಿವ್ಸಕ್ಕೆ ಊರಿಗೆ ಬರ್ತೀರಿ.
ಯಾಕೆ ಕಮಾಯಿ ತಂಡ್ಯಾಗ ಹಂಗಾರ. ಹ್ಮ್ ಎಷ್ಟು ಜನ ಹಾಕಿರಿ? ಒಂದ್ ಹತ್ತೈದು ಮಂದಿ ಅದನ್ನ ಹಾಕತ್ರಿ.
ಹ್ಞೂ, ಒಂದು ಹತ್ತು ಹನ್ನೆರಡು ಮಂದಿ ಆಗ್ತಾರೆ. ಹ್ಞೂ ರೀ.
ಇಲ್ಲಿಂದ ಎಷ್ಟೊತ್ತಿಗೆ ಬಿಡ್ತೀರಿ ನೀವು?
ಈಗ ಇಲ್ಲಿ ಒಂಬತ್ತುವರೆ ಬಿಡ್ತೀವಿ ನೋಡ್ರಿ.
ಹ್ಮ್ ಈಗ ಮತ್ತೆ ಈಗ ಬಂಡ್ಯಾಗ ವಸ್ತು ಹಾಕಿರೋ ಯಾರು ಮತ್ತೆ ಈಗ ನಡ್ಕೊಂತ ಹೋಗಿಂತ ಬೇಡ್ಕೊಂಡಿರ್ತಾರಲ್ಲ, ಯಾರು ಬೇಡ್ಕೊಂಡಿರ್ತಾರೆ?
ಒಂಬತ್ತುವರೆ ಹತ್ತಕ್ಕೆ ಬಿಡ್ತೀವಿ. ಎಲ್ಲ ಬೇಡ್ಕೊಂಡು ಹೋಗ್ತಾರೆ. ಈಗ ಗಾ ಬೈಕ್ನ ಹೋಯ್ತಾರೆ ಹಿಂದೆ ಬರೋರು ಬರ್ತಾರೆ, ನಾವು ಬಂಡ್ಯಾಗ ಹೋಗ್ತೀರಿ ಬಂಡಿ.
ಯಾಕಂದ್ರೆ ಕೆಲವೊಬ್ರು ಹೆಣ್ಮಕ್ಳು ಏನ್ ಮಾಡ್ತಾರೆ, ಈಗ ಬನಶಂಕರಿ ನಡ್ಕೊಂತ ಹೋಗಾರಲ್ಲ, ಹಂಗೇನಾರ ನಮ್ಮೂರಿಂದ ನಡ್ಕೊಂತ ಎಲ್ಲ ಮುಡ್ಕೋಕಾರಣ್ಣ ಅಂತ ಕೇಳಿದೆ.
ಹ್ಞೂ, ಹೌದಾ, ಐತ್ರಿ ಆ ಮಂದಿ. ಹೌದ್ರಿ. ಹ್ಞೂ, ಹೊಕ್ಕಾರ್ರಿ, ಹೊಕ್ಕಾರ ಹೋಗೋರು ಹೊಕ್ಕಾರ್ರಿ.
ಹೋಗೋರ್ ಹೋಕಾರ
ಹ್ಞೂ ರೀ. ನಾವು ಬಂಡಿ ತೊಗೊಂಡು ಹೋಗ್ತೀವಿ.
ಬಂಡಿ ಕೂಡ ಬರ್ತಾರ.
ಹ್ಞೂ, ಬಂಡಿ ಕೂಡ ಬರ್ತಾರೆ. ಹ್ಞೂ,
ಭಾಳ ಚಲೋ.
ಹ್ಞೂ ರೀ ಮತ್ತೆ ಹ್ಞೂ ಹ್ಞೂ ಮೊದಲಿಂದ ಮತ್ತೆ ಹಿರಿಯರು ಮಾಡ್ಕೊಂಡು ಬಂದಾರೆ, ನಾವು ಹೋಗಿ ಕೇಟ ದರ್ಶನ ತಗೊಂಬರ್ತೀವಿ.
ಈಗ ಅಲ್ಲಿಗೆ ellamma ನಡ್ಕೊಳ್ದ್ರ ನಿಮ್ಗೆ ಒಳ್ಳೇದಾಗೈತೆ ಅಂತೀರಿ? ಹ್ಮ್. ತೊಗೊಂಬರ್ತೀರಿ.
ಹ್ಞೂ ಹ್ಞೂ ರೀ ಹ್ಞೂ ಹ್ಞೂ ಬರ್ರಿ ಬರ್ರಿ ಹ್ಞೂ ಬರ್ರಿ ಬರ್ರಿ.
ಸಂತೋಷ ನಿಮ್ಮನ್ನು ಭೇಟಿಯಾಗಿ. ಮತ್ತೆ ಒಂಬತ್ತಕ್ಕೆ ನಾವ್ ಅಲ್ಲಿ ಬರ್ತೀವಿ ನೋಡ್ರಿ, ಮತ್ತೆ ಭೇಟಿ ಆಗೋಣ.
ಹ್ಞೂ.
ಇದಾಗಿತ್ತು ಗೆಳೆಯರೆ ಇಂದಿನ ನಮ್ಮ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡ್ರಿ. ಈ ವಿಡಿಯೋವನ್ನ ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.